ಎಲ್ಲರಿಗೂ ನಮಸ್ಕಾರ. ಆರ್ ಎಸ್ ಫ್ಲಿಕ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನೈಂಟಿ ಟೂ ಪಾಯಿಂಟ್ ಫೈವಲ್ಲಿ ಇರುವಂಥ ಪ್ಯೂರ್ ಬೆಳ್ಳಿಯ ಒಡವೆಗಳನ್ನ ತೋರಿಸ್ತೀನಿ. ಎಲ್ಲೂ ಸ್ಕಿಪ್ ಮಾಡ್ದೇ ಕಂಪ್ಲೀಟಾಗಿ ವಿಡಿಯೋ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದೇ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಕಂಟಿನ್ಯೂಸ್ ಅಪ್ಡೇಟ್ ಸಿಗ್ತಾ ಇರುತ್ತೆ. ನೋಡಿ, ಇವಾಗ ನಾನು ನಿಮಗೆ ಫಸ್ಟ್ ತೋರಿಸ್ತಾ ಇರುವಂಥದ್ದು ಬ್ಯಾಂಗಲ್ಲು. ಇದು gold plated ninety two point five pure ಬೆಳ್ಳಿಯಿಂದ ಮಾಡಿರುವಂತಹ ಬ್ಯಾಂಗಲ್ ಆಗಿರುತ್ತೆ. ನೋಡಿ, ರೆಡ್ ಆ್ಯಂಡ್ ಗ್ರೀನ್ ಸ್ಟೋನಿಂದ ಕೂಡ ಡಿಸೈನ್ ಮಾಡಿದ್ದಾರೆ. ಹಾಗೆ ತುಂಬ ಯುನಿಕ್ ಆಗಿದೆ ಅಂತಲೇ ಹೇಳ್ಬೋದು. ಫಂಕ್ಷನ್ಸ್ಗೆಲ್ಲ ಹಾಕಿದಾಗ ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಯಾವುದೇ ಟ್ರೆಡಿಷ್ನಲ್ ಫಂಕ್ಷನ್ಗಳಿಗೆ ವಿಯರ್ ಮಾಡ್ಬೋದು. ಸ್ಯಾರಿ ಜೊತೆ ಎಲ್ಲ ತುಂಬ ಚೆನ್ನಾಗಿ ಕಾಣಿಸುತ್ತೆ, ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಇಯರಿಂಗು. ನೀವು ನೋಡ್ತಿರ್ಬೋದು, ಇದು ರೆಡ್ ಕಲರ್ ಸ್ಟೋನಿಂದ ಡಿಸೈನ್ ಮಾಡಲಾಗಿದೆ. ತುಂಬ ಯುನೀಕ್ ಡಿಸೈನ್ ಅಂತಲೇ ಹೇಳ್ಬೋದು. ಪ್ರೈಸ್ ಬಂದು ಒಂದು ಟೂ ಹಂಡ್ರೆಡ್ ರುಪೀಸ್ ಇರುತ್ತೆ ಅಷ್ಟೇ ಫ್ರೆಂಡ್ಸ್. ಇದ್ರದ್ದು ಯಾವುದೇ ಥರ ಕಲರೆಲ್ಲ ಏನು ಫೇಡ್ ಆಗೋದಿಲ್ಲ. ಎಷ್ಟು ಚೆನ್ನಾಗಿದೆ ನೋಡಿ, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ಇದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಹಾರ. ನೀವು ನೋಡ್ತಿರಬಹುದು, ಬೀಡ್ಸಿಂದ ಡಿಸೈನ್ ಮಾಡಲಾಗಿದೆ ಕಂಪ್ಲೀಟಾಗಿ. ಇದನ್ನು ಕೂಡ ನೈಂಟಿ ಟೂ ಪಾಯಿಂಟ್ ಫೈವಲ್ಲಿ ಮಾಡಿರುವಂಥ ಪ್ಯೂರ್ ಬೆಳ್ಳಿಯಿಂದ ಮಾಡಿರುವಂತಹ ಚೈನ್ ಆಗಿರುತ್ತೆ. ಹಾಗೆ ಪಿಕಾಕ್ ಡಿಸೈನ್ ಕೂಡ ಇರುವಂಥದ್ದು, ಅಂದರೆ ಮಾಪ್ ಡಿಸೈನಲ್ಲಿ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಜುಮ್ಕಾ ಡಿಸೈನು. ಕಂಪ್ಲೀಟಾಗಿ ಗ್ರೀನ್ ಬೀಡ್ಸಿಂದ ಡಿಸೈನ್ ಮಾಡಿದ್ದಾರೆ, ನೀವು ನೋಡ್ತಿರ್ಬೋದು. ಹಾಗೆ ಗ್ರೀನ್ ಸ್ಟೋನಿಂದ ಕೂಡ ಡಿಸೈನ್ ಮಾಡಿದ್ದಾರೆ. ತುಂಬ ಯುನೀಕ್ ಆಗಿದೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ ಇದು ನೋಡಲಿಕ್ಕೂ ಕೂಡ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಕ್ರಿಸ್ಟಲ್ ಬೀಡ್ಸಿಂದ ಮಾಡಿರುವಂತಹ ಲೇಯರ್ಡ್ ಹಾರ. ಆ ಕಡೆ ಈ ಕಡೆ ಮಾಪ್ ಡಿಸೈನ್ ಕೂಡ ಇರುವಂಥದ್ದು ನೀವು ನೋಡ್ತಿರ್ಬೋದು. ತುಂಬ ಯುನಿಕ್ ಆಗಿದೆ, ಹಾಗೆ ತುಂಬ ಟ್ರೆಂಡಿಂಗಲ್ಲಿರುವಂಥ ಹಾರ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಟೂ ಲೇಯರ್ ಪರ್ಲ್ ಹಾರ. ಇದರಲ್ಲಿ ಮಾಪ್ ಡಿಸೈನ್ ಕೂಡ ಇದೆ, ನೀವು ನೋಡ್ತಿರಬಹುದು. ಹಾಗೆ ಅದರಲ್ಲಿ ಕುಂದನ್ ಸ್ಟೋನಿಂದ ಕೂಡ ಡಿಸೈನ್ ಮಾಡಲಾಗಿದೆ. ಹಾಗೆ ಲಕ್ಷ್ಮಿ ಡಿಸೈನ್ ಕೂಡ ಇರುವಂಥದ್ದು. ಇವಾಗ ಮಾಪ್ ಚೈನ್ ಎಲ್ಲ ತುಂಬ ಟ್ರೆಂಡಿಂಗಲ್ಲಿ ಇರುವಂಥದ್ದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಡೈಲಿ ಯೂಸ್ ಮಾಡುವಂತಹ ರೋಪ್ ಚೈನು. ಇದನ್ನು ಕೂಡ ಗೋಲ್ಡ್ ಪ್ಲೇಟೆಡ್ ಪ್ಯೂರ್ ಬೆಳ್ಳಿಯಿಂದ ಮಾಡಿರುವಂತಹದ್ದು. Ninety two point five pure ಬೆಳ್ಳಿಯಿಂದ ಮಾಡಿರುವಂತಹದ್ದು. ಎಷ್ಟು ಚೆನ್ನಾಗಿದೆ ನೋಡಿ. ಡೈಲಿ ವಿಯರ್ ಕೂಡ ಮಾಡಬಹುದು, ಡೈಲಿ ವಿಯರ್ಗೆ ಯೂಸ್ ಮಾಡ್ಬೋದು. ಯಾವುದೇ ಥರ ಕಲರೆಲ್ಲ ಏನು ಶೇಡ್ ಆಗೋದಿಲ್ಲ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಬ್ರೈಡಲ್ ಸೆಟ್ಟು. ಕಂಪ್ಲೀಟಾಗಿ ಲಕ್ಷ್ಮಿ ಡಿಸೈನಿಂದ ಡಿಸೈನ್ ಮಾಡಿರುವಂಥದ್ದು. ಹಾಗೆ ಪಿಕಾಕ್ ಡಿಸೈನ್ ಕೂಡ ಇರುವಂಥದ್ದು ನೀವು ನೋಡ್ತಿರ್ಬೋದು. ತುಂಬ ಯುನಿಕ್ ಆಗಿದೆ, ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಡೈಲಿ ಯೂಸ್ ಮಾಡುವಂಥ ಚೈನು. ಇದರಲ್ಲಿ ನೀವು ರೆಡ್ ಕಲರ್ ಸ್ಟೋನಿಂದ ಕೂಡ ಡಿಸೈನ್ ಮಾಡಿರುವಂಥದ್ದು ಪೆಂಡೆಂಟ್ನ ನೋಡ್ತಿರ್ಬಹುದು. ಇದು ಕಂಪ್ಲೀಟಾಗಿ ನೈಂಟಿ ಟೂ ಪಾಯಿಂಟ್ ಫೈವಲ್ಲಿ ಇರುವಂಥ ಪ್ಯೂರ್ ಬೆಳ್ಳಿಯಿಂದ ಮಾಡಿರುವಂಥದ್ದು. ಡೈಲಿ ಯೂಸ್ ಕೂಡ ಮಾಡಬಹುದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ನೆಕ್ಲೆಸ್ ಡಿಸೈನು.
ಇದರಲ್ಲೂ ಕೂಡ ಲಕ್ಷ್ಮಿ ಡಿಸೈನ್ ಇರುವಂಥದ್ದು, ಹಾಗೆ ರೆಡ್ ಕಲರ್ ಬೀಡ್ಸಿಂದ ಕೂಡ ಡಿಸೈನ್ ಮಾಡಿರುವಂಥದ್ದು ನೀವು ನೋಡ್ತಿರ್ಬೋದು. ಹಾಗೆ ಆ ಕಡೆ ಈ ಕಡೆ ಸೈಡಲ್ಲಿ ಪಿಕಾಕ್ ಡಿಸೈನ್ ಕೂಡ ಇದೆ. ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ಮ್ಯಾರೇಜ್ ಫಂಕ್ಷನ್ಗೆಲ್ಲ ಯೂಸ್ ಮಾಡ್ಬೋದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಮಾಂಗಲ್ಯ ಚೈನು. ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಯಾವುದೇ ಥರ ಕಲರೆಲ್ಲ ಏನೂ ಶೇಡ್ ಆಗೋದಿಲ್ಲ ಇದು. ನೋಡಿ, ಇದರಲ್ಲಿ ನೈನ್ ಹಂಡ್ರೆಡು ಈ ಥರ ಕಡಿಮೆ ರೇಟಿಗೆ ಸಿಗುತ್ತೆ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಬೀಡ್ಸ್ ಮಾಲ ಅಂತಲೇ ಹೇಳ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಬೀಡ್ಸ್ ಮಾಲ, ತುಂಬ ಚೆನ್ನಾಗಿದೆ. ಆ ಕಡೆ ಈ ಕಡೆ ಮಾಪ್ ಡಿಸೈನ್ ಕೂಡ ಇದೆ. ಹಾಗೆ ಗೋಲ್ಡ್ ಕಲರ್ ಬೀಡ್ಸಿಂದ ಕೂಡ ಡಿಸೈನ್ ಮಾಡಲಾಗಿದೆ. ಹಾಗೆ ರೆಡ್ ಕಲರ್ ಸ್ಟೋನಿಂದ ಕೂಡ ಡಿಸೈನ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನಿಮಗೇನಾದರೂ ಬೇಕಾದರೆ ಸ್ಕ್ರೀನ್ ಮೇಲಿರುವಂಥ ನಂಬರ್ಗೆ ನೀವು ಕಾಲ್ ಮಾಡಿ ಪರ್ಚೇಸ್ ಮಾಡ್ಬೋದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಮಾಂಗಲ್ಯ ಚೈನು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಡೈಲಿ ಯೂಸು ಮಾಡ್ಬೋದು ಅಥವಾ ಫಂಕ್ಷನ್ನು ಯಾವುದಕ್ಕೆ ಬೇಕಾದರೂ ಯೂಸ್ ಮಾಡ್ಕೊಬೋದು. ಯಾವುದೇ ಥರ ಕಲರೆಲ್ಲ ಏನೂ ಫೇಡ್ ಆಗೋದಿಲ್ಲ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ಇದು ನೀವು ಯೂಸ್ ಮಾಡೋದಿದ್ರೆ ಮಾಡ್ಬೋದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ನೆಕ್ಲೆಸ್ ಡಿಸೈನು. ಇದರಲ್ಲಿ ರೆಡ್ ಆ್ಯಂಡ್ ಗ್ರೀನ್ ಬೀಡ್ಸಿಂದ ಡಿಸೈನ್ ಮಾಡಲಾಗಿದೆ. ಹಾಗೆ ಲಕ್ಷ್ಮಿ ಡಿಸೈನ್ ಇರುವಂಥದ್ದು ಇದರಲ್ಲಿ. ಆ ಕಡೆ ಈ ಕಡೆ ಗ್ರೀನ್ ಸ್ಟೋನಿಂದ ಕೂಡ ಡಿಸೈನ್ ಮಾಡಿರುವಂಥದ್ದು ನೀವು ನೋಡ್ತಿರ್ಬೋದು. ತುಂಬ ಯುನೀಕ್ ಆಗಿದೆ, ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಮಾಂಗಲ್ಯ ಚೈನ್ ಡಿಸೈನು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನನಗಂತೂ ತುಂಬ ಇಷ್ಟ ಆಯಿತು ಫ್ರೆಂಡ್ಸ್. ನೀವು ಮನೇಲಾದರೂ ವೇರ್ ಮಾಡ್ಕೊಳ್ಳಿ ಅಥವಾ ಫಂಕ್ಷನ್ಗಳಿಗಾದರೂ ವೇರ್ ಮಾಡಿ. ಡೈಲಿ ಯೂಸ್ ಮಾಡಿದರೂ ಕೂಡ ಯಾವುದೇ ಥರ ಕಲರೆಲ್ಲ ಏನೂ ಫೇಡ್ ಆಗೋದಿಲ್ಲ. ಯಾಕೆಂದರೆ ಇದು ಸಿಲ್ವರ್ ಆಗಿರೋದ್ರಿಂದ ಇದು ಗೋಲ್ಡ್ ಪ್ಲೇಟೆಡ್ ಆಗಿರುತ್ತೆ. ಹಾಗಾಗಿ ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಟೂ ಲೇಯರ್ ಬೀಡ್ಸ್ ಮಾಲ ಅಂತಲೇ ಹೇಳ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದು ಫಂಕ್ಷನ್ಗಳಿಗೆಲ್ಲ ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಪೆಂಡೆಂಟಲ್ಲಿ ನೀವು ನೋಡ್ತಿರ್ಬೋದು, ಕುಂದನ್ ಸ್ಟೋನಿಂದ ಕೂಡ ಡಿಸೈನ್ ಮಾಡಿದ್ದಾರೆ. ಹಾಗೆ ರೆಡ್ ಕಲರ್ ಬೀಡ್ಸಿಂದ ಕೂಡ ಡಿಸೈನ್ ಮಾಡಿರುವಂಥದ್ದು. ತುಂಬ ಯುನೀಕ್ ಸ್ಟೈಲ್ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಿರುವಂಥದ್ದು ಇಯರಿಂಗ್ಸು. ಪರ್ಲ್ ಬೀಡ್ಸು ಮತ್ತು ರೆಡ್ ಕಲರ್ ಬೀಡ್ಸಿಂದ ಡಿಸೈನ್ ಮಾಡಿದ್ದಾರೆ. ರೆಡ್ ಕಲರ್ ಮತ್ತು ಗ್ರೀನ್ ಕಲರ್ ಸ್ಟೋನಿಂದ ಕೂಡ ಡಿಸೈನ್ ಮಾಡಿರುವಂಥದ್ದು. ತುಂಬ ಯುನೀಕ್ ಸ್ಟೈಲಲ್ಲಿದೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಇಯರಿಂಗ್ಸು. ನೋಡಿ, ಇದು ಡೈಲಿ ಯೂಸ್ ಮಾಡ್ಬೋದು. ರೆಡ್ ಆ್ಯಂಡ್ ಗ್ರೀನ್ ಸ್ಟೋನಿಂದ ಕೂಡ ಡಿಸೈನ್ ಮಾಡಲಾಗಿದೆ. ಇಲ್ಲಿ ನಿಮ್ಗೆ ಏನಾದರೂ ಬೇಕಾದರೆ ಇಲ್ಲಿ ಸ್ಕ್ರೀನ್ ಮೇಲಿರುವಂಥ ನಂಬರ್ಗೆ ಕಾಲ್ ಮಾಡಿಬಿಟ್ಟು ನೀವು ಪರ್ಚೇಸ್ ಮಾಡ್ಬೋದು. ಹಾಗೆ ಇಲ್ಲಾಂದರೆ ನೀವು ಶಾಪ್ಗಾದರೂ ವಿಸಿಟ್ ಮಾಡ್ಬೋದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ನೆಕ್ಲೆಸ್ಸು. ರೆಡ್ ಕಲರ್ ಸ್ಟೋನಿಂದ ಡಿಸೈನ್ ಮಾಡಲಾಗಿದೆ. ಹಾಗೆ ಪರ್ಲ್ ಬೀಡ್ಸಿಂದ ಕೂಡ ಡಿಸೈನ್ ಮಾಡಿದ್ದಾರೆ. ತುಂಬ ಯುನೀಕ್ ಆಗಿದೆ ಅಂತಲೇ ಹೇಳ್ಬೋದು. ಹಾಗೆ ಪಾರ್ಟಿ ವಿಯರು ಅಥವಾ ಯಾವುದೇ ಗ್ರ್ಯಾಂಡ್ ಫಂಕ್ಷನ್ಗೆ ವಿಯರ್ ಮಾಡ್ಬೋದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು.
ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ತ್ರೀ ಲೇಯರ್ ಹಾರ. ನೀವು ನೋಡ್ತಿರ್ಬೋದು, ಮಾಪ್ ಡಿಸೈನ್ ಕೂಡ ಇರುವಂಥದ್ದು ಪರ್ಲ್ ಹಾರ ಇದು. ನೋಡಿ ಎಷ್ಟು ಚೆನ್ನಾಗಿದೆ. ಪರ್ಲ್ ಬೀಡ್ಸಿಂದ ಕೂಡ ಡಿಸೈನ್ ಮಾಡಿದ್ದಾರೆ. ಲಕ್ಷ್ಮಿ ಡಿಸೈನ್ ಕೂಡ ಇರುವಂಥದ್ದು. ಹಾಗೆ ರೆಡ್ ಕಲರ್ ಬೀಡ್ಸಿಂದ ಕೂಡ ಡಿಸೈನ್ ಮಾಡಲಾಗಿದೆ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಇಯರಿಂಗ್ಸು ರೆಡ್ ಆ್ಯಂಡ್ ಗ್ರೀನ್ ಬೀಡ್ಸಿಂದ ಡಿಸೈನ್ ಮಾಡಿದ್ದಾರೆ. ಹಾಗೆ ರೆಡ್ ಕಲರ್ ಸ್ಟೋನಿಂದ ಕೂಡ ಡಿಸೈನ್ ಮಾಡಲಾಗಿದೆ. ತುಂಬ ಯುನೀಕ್ ಆಗಿದೆ ಅಂತಲೇ ಹೇಳ್ಬೋದು. ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಸ್ಯಾರಿಗೆಲ್ಲ ವಿಯರ್ ಮಾಡಿದಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಗ್ರೀನ್ ಆ್ಯಂಡ್ ರೆಡ್ ಕಲರ್ ಬೀಡ್ಸಿಂದ ಡಿಸೈನ್ ಮಾಡಿರುವಂತಹ ಹಾರ. ನೀವು ನೋಡ್ತಿರ್ಬೋದು, ರೆಡ್ ಕಲರ್ ಸ್ಟೋನಿಂದ ಕೂಡ ಡಿಸೈನ್ ಮಾಡಲಾಗಿದೆ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಇಯರಿಂಗ್ಸು ರೆಡ್ ಆ್ಯಂಡ್ ಗ್ರೀನ್ ಸ್ಟೋನಿಂದ ಡಿಸೈನ್ ಮಾಡಿದ್ದಾರೆ. ತುಂಬ ಯುನೀಕ್ ಆಗಿದೆ ಅಂತಲೇ ಹೇಳ್ಬೋದು. ಇದನ್ನು ಕುಂದನ್ ಇಯರಿಂಗ್ಸ್ ಅಂತ ಕೂಡ ಹೇಳ್ತಾರೆ. ಕುಂದನ್ ಸ್ಟೋನಿಂದ ಡಿಸೈನ್ ಮಾಡಿದ್ದಾರೆ. ಹಾಗಾಗಿ ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥ ಇಯರಿಂಗ್ಸ್ ಬಂದು ಜುಮ್ಕಾ. ಇದನ್ನು ಕೂಡ ಕುಂದನ್ ಸ್ಟೋನಿಂದ ಡಿಸೈನ್ ಮಾಡಿದ್ದಾರೆ. ಲೀಫ್ ಡಿಸೈನ್ ಕೂಡ ಇರುವಂಥದ್ದು. ಕೆಳಗಡೆ ನೀವು ನೋಡ್ತಿರಬಹುದು, ಗೋಲ್ಡ್ ಕಲರ್ ಬೀಡ್ಸಿಂದ ಕೂಡ ಡಿಸೈನ್ ಮಾಡಿದ್ದಾರೆ. ತುಂಬ ಡಿಫ್ರೆಂಟ್ ಆಗಿದೆ ಫ್ರೆಂಡ್ಸ್. ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಮ್ಯಾರೇಜ್ ಫಂಕ್ಷನ್ನು ಅಥವಾ ಯಾವುದೇ ಫಂಕ್ಷನ್ಗಳಿಗೆ ವಿಯರ್ ಮಾಡ್ಬೋದು. ಸ್ಯಾರಿ ಜೊತೆ ಅಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಬ್ಯಾಂಗಲ್ಸು ರೆಡ್ ಕಲರ್ ಸ್ಟೋನಿಂದ ಡಿಸೈನ್ ಮಾಡಲಾಗಿದೆ. ತುಂಬ ಯುನೀಕ್ ಡಿಸೈನ್ ಅಂತಲೇ ಹೇಳ್ಬೋದು. ತುಂಬ ಸ್ಟೈಲಿಶ್ ಆಗಿ ಕಾಣಿಸುತ್ತೆ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥ ಮಾಂಗಲ್ಯ ಚೈನ್ ಬಂದು ಓನ್ಲಿ ಸಿಕ್ಸ್ ಹಂಡ್ರೆಡ್ ರುಪೀಸ್ ಆಗಿರುತ್ತೆ. ಇದು ಕೂಡ ninety two point five pure ಸಿಲ್ವರಿಂದ ಮಾಡಿರುವಂತಹ ಮಾಂಗಲ್ಯ ಚೈನ್ ಆಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನೋಡಿ, ಬ್ಲ್ಯಾಕ್ ಬೀಡ್ಸ್ ಕೂಡ ಹಾಕಿದ್ದಾರೆ. ತುಂಬ ಯುನೀಕ್ ಆಗಿದೆ, ತುಂಬ ಸ್ಟೈಲಿಶ್ ಆಗಿದೆ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥ ಮಂಗಲಸೂತ್ರ ಬಂದು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಗೋಲ್ಡ್ ಕಲರು ಮತ್ತು ಬ್ಲ್ಯಾಕ್ ಕಲರ್ ಬೀಡ್ಸಿಂದ ಕೂಡ ಡಿಸೈನ್ ಮಾಡಿದ್ದಾರೆ. ತುಂಬ ಯುನೀಕ್ ಆಗಿದೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ಇದು. ನೋಡಿ, ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಹಾಗೆ ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥ ಜುಮ್ಕಾ ಬಂದು ಕೋರಲ್ ಬೀಡ್ಸಿಂದ ಡಿಸೈನ್ ಮಾಡಿದ್ದಾರೆ. ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ನಾನು ಇಷ್ಟೋ ತನಕ ಏನು ತೋರಿಸ್ನೋ ಎಲ್ಲದಕ್ಕಿಂತನೂ ನನಗೆ ತುಂಬ ಇಷ್ಟ ಆಯಿತು ಫ್ರೆಂಡ್ಸ್. ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ, ತುಂಬ ಚೆನ್ನಾಗಿದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಲಕ್ಷ್ಮಿ ಡಿಸೈನ್ ಕೂಡ ಇದೆ ಇದರಲ್ಲಿ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಿರುವಂಥ ಇಯರಿಂಗ್ಸ್ ಬಂದು ಕಂಪ್ಲೀಟಾಗಿ ವೈಟ್ ಆ್ಯಂಡ್ ಗ್ರೀನ್ ಸ್ಟೋನಿಂದ ಡಿಸೈನ್ ಮಾಡಿದ್ದಾರೆ. ನೋಡಿ, ಇದು pure ninety two point five ಸಿಲ್ವರಿಂದ ಮಾಡಿರುವಂಥದ್ದು. ಆದರೆ ಇದು ಡೈಮಂಡ್ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಎಷ್ಟು ಚೆನ್ನಾಗಿದೆ ನೋಡಿ. ಡೈಲಿ ಯೂಸ್ ಆದರೂ ಮಾಡ್ಬೋದು ಅಥವಾ ವೈರ್ ವರ್ಕ್ ವಿಯರು ಅಥವಾ ಕಾಲೇಜ್ ವಿಯರ್ ಎಲ್ಲ ಹಾಕ್ಬೋದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಿರುವಂಥ ನೆಕ್ಲೆಸ್ ಬಂದು ಮ್ಯಾಂಗೋ ಡಿಸೈನಿಂದ ಡಿಸೈನ್ ಮಾಡಲಾಗಿದೆ. ನೀವು ನೋಡ್ತಿರ್ಬೋದು. ಹಾಗೆ ಪಿಕಾಕ್ ಡಿಸೈನ್ ಕೂಡ ಇರುವಂಥದ್ದು. ಹಾಗೆ ಗೋಲ್ಡ್ ಬೀಡ್ಸಿಂದ ಕೂಡ ಡಿಸೈನ್ ಮಾಡಿದ್ದಾರೆ. ಹಾಗೆ ರೆಡ್ ಕಲರ್ ಸ್ಟೋನಿಂದ ಕೂಡ ಡಿಸೈನ್ ಮಾಡಿದ್ದಾರೆ. ಇದನ್ನು ಕೂಡ ninety two point five pure ಸಿಲ್ವರಿಂದ ಮಾಡಿರುವಂಥದ್ದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಿರುವಂತಹ ನೆಕ್ಲೆಸ್ ಬಂದು ಗೋಲ್ಡ್ ಬೀಡ್ಸಿಂದ ಡಿಸೈನ್ ಮಾಡಿದ್ದಾರೆ. ಇದರಲ್ಲೂ ಕೂಡ ಮ್ಯಾಂಗೋ ಡಿಸೈನ್ ಇರುವಂಥದ್ದು. ಹಾಗೆ ಕುಂದನ್ ಸ್ಟೋನಿಂದ ಕೂಡ ಡಿಸೈನ್ ಮಾಡಿರುವಂಥದ್ದು. ರೆಡ್ ಆ್ಯಂಡ್ ಗ್ರೀನ್ ಸ್ಟೋನಿಂದ ಕೂಡ ಡಿಸೈನ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ಇದು ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಮ್ಯಾರೇಜ್ ಫಂಕ್ಷನ್ಗೆಲ್ಲ ಯೂಸ್ ಮಾಡ್ಬೋದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ರೆಡ್ ಕಲರ್ ಬೀಡ್ಸಿಂದ ಡಿಸೈನ್ ಮಾಡಿದ್ದಾರೆ. ಹಾಗೆ ಗ್ರೀನ್ ಕಲರ್ ಬೀಡ್ಸಿಂದ ಕೂಡ ಪೆಂಡೆಂಟ್ ಹತ್ರ ಡಿಸೈನ್ ಮಾಡಿರುವಂಥದ್ದು. ಇದು ಪಿಕಾಕು ಪ್ಲಸ್ ಲಕ್ಷ್ಮಿ ಡಿಸೈನ್ ಇರುವಂಥದ್ದು ನೀವು ನೋಡ್ತಿರ್ಬೋದು. ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು. ತುಂಬ ಟ್ರೆಂಡಿಂಗಲ್ಲಿರುವಂತಹ ನೆಕ್ಲೆಸ್ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂತಹ ನೆಕ್ಲೆಸ್ ಬಂದು ಇದು ಪಾರ್ಟಿ ವಿಯರು ಅಥವಾ ಮ್ಯಾರೇಜ್ ಫಂಕ್ಷನ್ಗೂ ಹಾಕ್ಬೋದು. ರಿಸೆಪ್ಷನ್ ಎಲ್ಲ ಹಾಕಿದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಕೂಡ ರೆಡ್ ಆ್ಯಂಡ್ ವೈಟ್ ಸ್ಟೋನಿಂದ ಡಿಸೈನ್ ಮಾಡಿರುವಂಥದ್ದು. ತುಂಬ ಯುನೀಕ್, ತುಂಬ ಸ್ಟೈಲಿಶ್ ಆಗಿದೆ ಅಂತಲೇ ಹೇಳ್ಬೋದು. ಹಾಗೆ ಮಾಡರ್ನ್ ಪಾರ್ಟಿ ವೇರ್ ಡ್ರೆಸ್ಗಳಿಗೂ ಕೂಡ ವಿಯರ್ ಮಾಡ್ಬೋದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಕಂಪ್ಲೀಟಾಗಿ ಇಯರಿಂಗ್ಸು. ಇದನ್ನು ಕೂಡ ರೆಡ್ ಕಲರ್ ಸ್ಟೋನಿಂದ ಡಿಸೈನ್ ಮಾಡಿದ್ದಾರೆ. ತುಂಬ ಯುನೀಕ್ ಆಗಿದೆ ಅಂತಲೇ ಹೇಳ್ಬೋದು. ನಿಮಗೆ ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಗ್ರೀನ್ ಕಲರ್ ಸ್ಟೋನಿಂದ ಮಾಡಿರುವಂತಹ ನೆಕ್ಲೆಸ್ಸು ಪ್ಲಸ್ ಇಯರಿಂಗ್ಸು ನೀವು ನೋಡ್ತಿರ್ಬೋದು. ತುಂಬ ಮಾಡರ್ನ್ ಆಗಿದೆ ಅಂತಲೇ ಹೇಳ್ಬೋದು. ಲೀಫ್ ಡಿಸೈನಲ್ಲಿ ಇರುವಂಥದ್ದು, ಹಾಗೆ ಫ್ಲವರ್ ಡಿಸೈನಲ್ಲಿ ಕೂಡ ಇದೆ. ನೋಡಿ ಎಷ್ಟು ಯುನೀಕ್ ಆಗಿದೆ ಅಂತ. ಇದು ಮಾಡರ್ನ್ ಡ್ರೆಸ್ಗೆಲ್ಲ ವಿಯರ್ ಮಾಡ್ಬೋದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಚೌಕರು. ಇದು ಲಕ್ಷ್ಮಿ ಡಿಸೈನ್ ಇರುವಂಥದ್ದು, ಹಾಗೆ ಗೋಲ್ಡ್ ಕಲರ್ ಬೀಡ್ಸಿಂದ ಕೂಡ ಡಿಸೈನ್ ಮಾಡಿದ್ದಾರೆ. ನೋಡಿ, ಪರ್ಲಿಂದ ಡಿಸೈನ್ ಮಾಡಿರುವಂಥದ್ದು ತ್ರೀ ಲೇಯರ್ ಚೋಕರು. ಹಾಗೆ ಇದು ತುಂಬ ಇಷ್ಟ ಆಯಿತು ಫ್ರೆಂಡ್ಸ್. ಇದು ನನಗೆ ಫ್ಲವರ್ ಡಿಸೈನಲ್ಲಿರುವಂಥದ್ದು, ರೆಡ್ ಕಲರ್ ಸ್ಟೋನಿಂದ ಕೂಡ ಡಿಸೈನ್ ಮಾಡಿದ್ದಾರೆ. ಇದು ಚೋಕರ್ ಆಗಾದರೂ ಹಾಕ್ಬೋದು, ಇಲ್ಲ ಅಂದರೆ ನೆಕ್ಲೆಸ್ ಥರನಾದರೂ ಹಾಕ್ಬೋದು. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ತುಂಬ ಯುನೀಕ್ ಆಗಿದೆ, ತುಂಬ ಟ್ರೆಂಡಿಂಗ್ ಇರುವಂತಹ ನೆಕ್ಲೆಸ್ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಿರುವಂಥ ಬ್ಯಾಂಗಲ್ ಬಂದು ರೆಡ್ ಕಲರ್ ಸ್ಟೋನಿಂದ ಡಿಸೈನ್ ಮಾಡಲಾಗಿದೆ. ತುಂಬ ಯುನೀಕ್ ಆಗಿದೆ, ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ಇದು ನನಗಂತೂ ತುಂಬ ಇಷ್ಟ ಆಯಿತು. ಸ್ಯಾರಿ ವಿಯರ್ ಎಲ್ಲ ಮಾಡ್ಬೋದು, ಮ್ಯಾರೇಜ್ ಫಂಕ್ಷನ್ ಅಥವಾ ಪೂಜಾ ಫಂಕ್ಷನ್ಗೆಲ್ಲ ವಿಯರ್ ಮಾಡ್ಬೋದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥ ಜುಮ್ಕಾ ಬಂದು ಗ್ರೀನ್ ಆ್ಯಂಡ್ ಪಿಂಕ್ ಬೀಡ್ಸಿಂದ ಡಿಸೈನ್ ಮಾಡಿರುವಂಥದ್ದು. ಹಾಗೆ ಲೀಫ್ ಡಿಸೈನ್ ಕೂಡ ಇದೆ, ನೀವು ನೋಡ್ತಿರ್ಬೋದು. ಹಾಗೆ ರೆಡ್ ಕಲರ್ ಸ್ಟೋನಿಂದ ಕೂಡ ಡಿಸೈನ್ ಮಾಡಿದ್ದಾರೆ. ಇದನ್ನು ಕೂಡ pure ninety two point five ಸಿಲ್ವರಿಂದ ಮಾಡಿರುವಂತಹದ್ದು. Next ನಾನು ನಿಮಗೆ ತೋರಿಸ್ತಿರುವಂಥ ಬ್ಯಾಂಗಲ್ ಬಂದು ಕಂಪ್ಲೀಟಾಗಿ ಪರ್ಲಿಂದ ಡಿಸೈನ್ ಮಾಡಿರುವಂಥದ್ದು, ಪರ್ಲ್ ಬೀಡ್ಸಿಂದ ಡಿಸೈನ್ ಮಾಡಿದ್ದಾರೆ. ಇದು ಇವಾಗ ಟ್ರೆಂಡಿಂಗಲ್ಲಿರುವಂತಹ ಬ್ಯಾಂಗಲ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಯೂಸ್ ಮಾಡ್ತಿರ್ತಾರೆ, ನೀವು ನೋಡಿರ್ತೀರ. ಬಟ್ ಇದು ಗೋಲ್ಡಲ್ಲೆಲ್ಲ ತೊಗೊಳ್ಳಿಕ್ಕೆ ತುಂಬ ಕಾಸ್ಟ್ ಆಗುತ್ತೆ. ಹಾಗಾಗಿ ನಾವು ಸಿಲ್ವರಲ್ಲಿ ತೊಗೊಂಡ್ರೆ ತುಂಬ ನಮಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಜುಮ್ಕಾ ಡಿಸೈನು ನೋಡ್ತಿರ್ಬೋದು. ರೆಡ್ ಆ್ಯಂಡ್ ಗ್ರೀನ್ ಸ್ಟೋನಿಂದ ಡಿಸೈನ್ ಮಾಡಿರುವಂಥದ್ದು, ಹಾಗೆ ಗೋಲ್ಡ್ ಕಲರ್ ಬೀಡ್ಸಿಂದ ಕೂಡ ಡಿಸೈನ್ ಮಾಡಿದ್ದಾರೆ. ತುಂಬ ಯುನೀಕ್ ಆಗಿದೆ, ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ನೆಕ್ಲೆಸ್ಸು ನೀವು ನೋಡ್ತಿರ್ಬೋದು. ಪಿಕಾಕ್ ಮತ್ತು ಲಕ್ಷ್ಮಿ ಡಿಸೈನ್ ಇರುವಂಥದ್ದು, ಕೆಳಗಡೆ ಕೋರಲ್ ಬೀಡ್ಸಿಂದ ಕೂಡ ಡಿಸೈನ್ ಮಾಡಿದ್ದಾರೆ. ತುಂಬ ಯುನೀಕ್ ಆಗಿದೆ, ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಇದನ್ನು ಕೂಡ ninety two point five pure ಸಿಲ್ವರಿಂದ ಮಾಡಿರುವಂತಹ ಒಂದು ಚೋಕರ್ ಆಗಿರುತ್ತೆ ಇದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಿರುವಂಥ ಇಯರಿಂಗ್ಸ್ ಬಂದು ಕಂಪ್ಲೀಟಾಗಿ ರೆಡ್ ಆ್ಯಂಡ್ ಗ್ರೀನ್ ಸ್ಟೋನಿಂದ ಡಿಸೈನ್ ಮಾಡಲಾಗಿದೆ. ಇದು ಕುಂದನ್ ಇಯರಿಂಗ್ಸ್ ಅಂತ ಕೂಡ ಹೇಳ್ತಾರೆ. ನೀವು ನೋಡಿರ್ಬೋದು, ತುಂಬ ಯುನೀಕ್ ಹಾಗೆ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಕಾಣಿಸುತ್ತೆ ವೇರ್ ಮಾಡ್ದಂಗಂತೂ ಇದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಕೂಡ ಕುಂದನ್ ಇಯರಿಂಗ್ಸೇ. ಇದು ಸುತ್ತ ಬಂದು ಪರ್ಲ್ ಬೀಡಿಂದ ಕೂಡ ಡಿಸೈನ್ ಮಾಡಿರುವಂಥದ್ದು. ಮಿಡಲಲ್ಲಿ ರೆಡ್ ಕಲರ್ ಸ್ಟೋನಿಂದ ಕೂಡ ಡಿಸೈನ್ ಮಾಡಿದ್ದಾರೆ. ತುಂಬ ಯುನೀಕ್ ಆಗಿದೆ, ಫ್ಲವರ್ ಡಿಸೈನಲ್ಲಿರುವಂಥದ್ದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ನೆಕ್ಲೆಸ್ಸು. ಇದು ಕೂಡ ಪರ್ಲ್ ಮತ್ತು ಪಿಂಕ್ ಆ್ಯಂಡ್ ರೆಡ್ ಬೀಡ್ಸಿಂದ ಡಿಸೈನ್ ಮಾಡಿದ್ದಾರೆ. ಹಾಗೆ ರೆಡ್ ಕಲರ್ ಸ್ಟೋನಿಂದ ಡಿಸೈನ್ ಮಾಡಿರುವಂಥದ್ದು, ಹಾಗೆ ಗೋಲ್ಡ್ ಬೀಡ್ಸಿಂದ ಕೂಡ ಡಿಸೈನ್ ಮಾಡಿದ್ದಾರೆ. ಇದನ್ನು ಕೂಡ pure ninety two point five pure ಸಿಲ್ವರಿಂದ ಮಾಡಿರುವಂಥದ್ದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ತ್ರೀ ಲೇಯರ್ ಮಾಟಿ. ನೋಡಿ, ಗೋಲ್ಡ್ ಪ್ಲೇಟೆಡ್ ಬೀಡ್ಸಿಂದ ಡಿಸೈನ್ ಮಾಡಿರುವಂತಹದ್ದು. ತುಂಬ ಯುನೀಕ್ ಆಗಿದೆ, ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಇದು ಮ್ಯಾರೇಜ್ ಫಂಕ್ಷನ್ಗೆಲ್ಲ ತುಂಬ ಬ್ರೈಡಲ್ ಅಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಬ್ರೈಡಲ್ ಸೆಟ್ಟಾಗಿ ಯೂಸ್ ಮಾಡ್ಬೋದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಜುಮ್ಕಾ ಡಿಸೈನು. ನೀವು ನೋಡ್ತಿರ್ಬೋದು, ಕೆಳಗಡೆ ಫುಲ್ ಪಿಂಕ್ ಬೀಡ್ಸಿಂದ ಡಿಸೈನ್ ಮಾಡಲಾಗಿದೆ, ರೆಡ್ ಸ್ಟೋನಿಂದ ಕಂಪ್ಲೀಟಾಗಿ ಡಿಸೈನ್ ಮಾಡಿದ್ದಾರೆ. ಇದು ಕೂಡ ninety two point five pure ಸಿಲ್ವರಿಂದ ಮಾಡಿರುವಂತಹ ಜುಮ್ಕಾ. ನೆಕ್ಸ್ಟ್ ನಾನು ನಿಮಗೆ ತೋ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಜುಮ್ಕಾ. ಇದರಲ್ಲಿ ಪಿಕಾಕ್ ಡಿಸೈನ್ ಇದೆ, ಲೀಫ್ ಡಿಸೈನ್ ಇದೆ, ಹಾಗೆ ಗ್ರೀನ್ ಕಲರ್ ಸ್ಟೋನಿಂದ ಡಿಸೈನ್ ಮಾಡಲಾಗಿದೆ, ಹಾಗೆ ಲಕ್ಷ್ಮಿ ಡಿಸೈನ್ ಕೂಡ ಇರುವಂಥದ್ದು. ತುಂಬ ಯುನೀಕ್ ಆಗಿದೆ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ತ್ರೀ ಲೇಯರ್ ಹಾರ, ಪರ್ಲ್ ಹಾರ. ನೋಡಿ, ಇದರಲ್ಲಿ ಲಕ್ಷ್ಮಿ ಮಾಪ್ ಡಿಸೈನ್ ಕೂಡ ಇರುವಂಥದ್ದು. ತುಂಬ ಯುನೀಕ್ ಆಗಿದೆ, ತುಂಬ ಟ್ರೆಂಡಿಂಗ್ ಆಗಿರುವಂತಹ ಹಾರ ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ ಮ್ಯಾರೇಜ್ ಫಂಕ್ಷನ್ಗೆಲ್ಲ ಆಲ್ಮೋಸ್ಟ್ ಎಲ್ಲರೂ ಯೂಸ್ ಮಾಡ್ತಿರ್ತಾರೆ ಇವಾಗಂತೂ, ನೀವು ನೋಡಿರ್ಬೋದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಮಾಂಗಲ್ಯ ಚೈನು. ಇದಂತೂ ಮೋಸ್ಟ್ ರಿಕ್ವೆಸ್ಟೆಡ್ ವಿಡಿಯೋ ಅಂತಲೇ ಹೇಳ್ಬೋದು. ಇದಕ್ಕೆ ನೈನ್ ಹಂಡ್ರೆಡ್ ರುಪೀಸ್ ಇರುತ್ತೆ ಅಷ್ಟೇ. ನೋಡಿ, ಕಲರೆಲ್ಲ ಏನೂ ಫೇಡ್ ಆಗೋದಿಲ್ಲ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಟೂ ಲೇಯರ್ ಮಾಂಗಲ್ಯ ಚೈನು. ಟೂ ಲೇಯರ್ಗೆ ಬಂದುಬಿಟ್ಟು ಸಾವಿರದ ಇನ್ನೂರ ಐವತ್ತು ರೂಪಾಯಿ ಇರುತ್ತೆ. ಹಾಗೆ ಒನ್ ಲೇಯರ್ಗೆ ಬಂದು ನೈನ್ ಹಂಡ್ರೆಡ್ ರುಪೀಸ್ ಇರುತ್ತೆ. ಹಾಗೆ ಸಿಕ್ಸ್ ಹಂಡ್ರೆಡ್ ರುಪೀಸ್ಗೂ ಕೂಡ ಸಿಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಯಾವುದೇ ಥರ ಕಲರೆಲ್ಲ ಏನೂ ಫೇಡ್ ಆಗೋದಿಲ್ಲ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಕಡ. ನೋಡಿ, ಇದನ್ನು ಇದಂತೂ ಸೇಮ್ ಟು ಸೇಮ್ ಗೋಲ್ಡ್ ಥರನೇ ಇದೆ, ಸ್ವಲ್ಪನೂ ಗೊತ್ತಾಗೋದಿಲ್ಲ. ಹಾಗೆ ಇದರಲ್ಲಿ ರೆಡ್ ಸ್ಟೋನಿಂದ ಕೂಡ ಡಿಸೈನ್ ಮಾಡಿದ್ದಾರೆ. ತುಂಬ ಯುನೀಕ್ ಆಗಿದೆ, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇದಂತೂ ನನಗಂತೂ ತುಂಬ ಇಷ್ಟ ಆಯಿತು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಕುಂದನ್ ಸ್ಟೋರ್ ಇರುವಂತಹ ಕುಂದನ್ ಇಯರಿಂಗು. ನೋಡ್ತಿರ್ಬೋದು, ರೆಡ್ ಕಲರ್ ಸ್ಟೋನಿಂದ ಡಿಸೈನ್ ಮಾಡಿದ್ದಾರೆ. ಸುತ್ತಲೂ ಕೂಡ ಪರ್ಲ್ ಬೀಡ್ಸ್ ಇರುವಂಥದ್ದು. ಎಷ್ಟು ಚೆನ್ನಾಗಿದೆ ಅಂತ. ಇದು ಕೂಡ pure ninety two point five ಸಿಲ್ವರಿಂದ. ನಿಮಗೆ ಈ ವಿಡಿಯೋ ತುಂಬ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇನ್ನೂ ಏನಾದರೂ ಬೇಕಾದರೆ ನೀವು ಖಂಡಿತವಾಗ್ಲೂ ನನಗೆ ಕಮೆಂಟ್ಸ್ ಮಾಡ್ಬೋದು. ಹಾಗೆ ನಿಮಗೇನಾದರೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.